ನಮಸ್ಕಾರ ವೀಕ್ಷಕರೇ, ಅಹಿಂದ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ವಡಗೇರಾ ಗ್ರಾಮ ಪಂಚಾಯಿತಿಯನ್ನ ಪಟ್ಟಣ ಗ್ರಾಮ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸಲು ಕರವೇ ಆಗ್ರಹಿಸಿದೆ. ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ಗೆ ಮನವಿ ಪತ್ರ ನೀಡಿದ್ದಾರೆ.
ಯಾದಗಿರಿ ಜಿಲ್ಲೆಯ ವಡಗೇರಾ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಚಿಕ್ಕನೂರು ಅವರ ನೇತೃತ್ವದಲ್ಲಿ ವಡಗೇರಾ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯಿತಿಯನ್ನಾಗಿ ಮೇಲ್ದರ್ಜೆಗೇರಿಸಬೇಕು ಎಂದು ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಪರವಾಗಿ ಉಪ ತಹಸೀಲ್ದಾರರಾದ ಶ್ರೀ ಪ್ರಕಾಶ್ ಹೊಸಮನಿ ಇವರಿಗೆ ಮನವಿ ಪತ್ರ ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾದ ಚೌಡಯ್ಯ ಬಾವೂರ್ ಹಾಗೂ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಹನುಮಂತ್ ತೆಕ್ಕರಾಳ್, ಶಿವರಾಜ್ ನಾಡಗೌಡ, ಬಸಯ್ಯ ಸ್ವಾಮಿ ಉಲ್ಲೇಸುಗೂರು, ಸಿದ್ದು ಪೂಜಾರಿ, ಸತೀಶ್ ಜಡಿ, ಬಸವರಾಜ್ ಕೊದಡಿ, ದೇವು ಬುಸೇನಿ, ಶ್ರೀನಿವಾಸ್ ಮಡಿವಾಳ, ಪಿರಸಾಬ್ ಮರಡಿ, ಮೆಹಬೂಬ್ ರಿಟೆಕ್, ಪಿರಸಾಬ್ ಮರಡಿ, ಮೊಹಮ್ಮದ್ ಕತ್ತಾಲಿ, ಮಲ್ಲು ಜಡಿ, ಪಿಡ್ಡಪ್ಪ ನಾಯಕ್, ಸಾಬರೆಡ್ಡಿ ಹೊರಟೂರ, ದೇವು ವಿಶ್ವಕರ್ಮ, ಬಸು ಬುಸೇನಿ, ಶರಣು ತುಮಕೂರು, ಸಿದ್ದು ಸುಣ್ಣಗಾರ್, ಶಿವು ಶಿವಪುರ, ಸುರೇಶ್ ವಿಶ್ವಕರ್ಮ, ರಹಿಮಾನ್ ತುಮಕೂರು, ಮಾಳಪ್ಪ ಹಯ್ಯಾಳ, ಜುಬ್ಬಲಪ್ಪ ಕಟ್ಟಿಮನಿ, ರಫಿ ಉಲ್ಲೇಸುಗೂರು, ಭೀಮರಾಯ ಕ್ಯಾತ್ನಾಳ, ಮಲ್ಲು ಪಾಟೀಲ್ ಟೋಕಾಪುರ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಪದಾಧಿಕಾರಿಗಳು ಮತ್ತು ಗ್ರಾಮ ಘಟಕದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ HM Havaldar, Ahinda TV news, Yadgir.
Karnataka ಸರ್ಕಾರಕ್ಕೆ, ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಮನೆಗೊಬ್ಬ ಧೀರ, ಮನೆಗೊಬ್ಬ ಓಬವ್ವ. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಕೂಡಲೇ ವಡಗೇರಿ ತಾಲೂಕನ್ನು ಪಟ್ಟಣ ಪಂಚಾಯತ್ ಮಾಡಿದರೆ ಶಾಂತಿ. ಕೂಡಲೇ ವಡಗೇರಿ ಪಟ್ಟಣ ಪಂಚಾಯತ್ ಮಾಡಿದರೆ. ಸಮರಸಿಂಹಟ್ಟಿ ನಾರಾಯಣಗೌಡರಿಗೆ. ಈ ವಡಗೇರಿ ತಾಲೂಕದಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ಲಣ್ಣ ಚಿಗನೂರವರು ಅವರ ನೇತೃತ್ವದಲ್ಲಿ ಈ ವಡಗೇರಿ ತಾಲೂಕದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಬೇಕಾದರೆ, ಯಾಕೆ ಹಮ್ಮಿಕೊಂಡಿದ್ವಿ ಅಂದರೆ, ಕಳೆದ 8 ವರ್ಷದಿಂದ ಈ ವಡಿಗೇರಿ ತಾಲೂಕ ಮಾಡಿ, ಕಾಟಾಚಾರ ತಾಲೂಕ ಮಾಡಿಕೇಸಿ ಈಗ ದೋರ್ನಹಳ್ಳಿ ಬೇರೆ ಅಲ್ಲ, ಶಾಪುರ ಬೇರೆ ಅಲ್ಲ. ಅಲ್ಲಿ ದೋರ್ನಹಳ್ಳಿಗೆ ಹೋಗಿ ಪಟ್ಟಣ ಪಂಚಾಯತ್ಗೆ ಏರ್ಸ್ಯಾರ. ಇದು ಶಾಸಕರು ಮತ್ತು ಇಲ್ಲಿನ ಸಚಿವರು ಈ ವಡಿಗೇರಿಗೆ ಮಾಡಿರೋದು ದೊಡ್ಡ ದ್ರೋಹ. ಯಾಕಂದ್ರೆ ಇಲ್ಲಿ ವಡಿಗೇರಿ ತಾಲೂಕಾಗ್ಯದ, ಇಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಇಲ್ಲ, ಮತ್ತೆ ಹಲವಾರು ಆಫೀಸ್ಗಳು ಬರ್ಬೇಕು. ಬರೀ ಒಂದು ಪೊಲೀಸ್ ಸ್ಟೇಷನ್ ಅದು, ಒಂದು ತಹಸೀಲ್ ಅದು. ಅಲ್ಲಿ ತಹಸೀಲ್ದಾಗ ಹೋಗಿ ಏನೋ ಕೇಳಿದ್ರೆ ಶಾಪುರ್ಗೆ ಹೋದ್ರ ಅಂತಾರೆ. ಒಂದು ಏಡಿ ಆಫೀಸಿಗೆ ಹೋಗ್ಬೇಕಂದ್ರೆ ಒಂದು ದಿವಸ ಇಲ್ಲಿಂದ ರೈತ ಸಂಘದಿಂದ ಅಲ್ಲಿಗೆ ಹೋಗ್ಬೇಕು.
ಇದಾಗಿತ್ತು ಈ ಕ್ಷಣದ ಅಹಿಂದ ನ್ಯೂಸ್. ನಮಸ್ಕಾರ.